ಓಂ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ದೇವ್ರ ಒಳ್ಳೇದ್ ಮಾಡಪ್ಪ, ನನ್ನ ಮಗ ಉದ್ಧಾರ ಆಗೋಂಗ್ ಮಾಡಪ್ಪ ದೇವ್ರ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ದೇವ್ರ ಒಳ್ಳೇದ್ ಮಾಡಪ್ಪ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಲೇ ಹೇಳಲೇ, ಲೇಟ್ ಭಾಳ ಐತಿ ಹೇಳ ಹೇಳಲೇ.
ಹ್ಮ್ ಹಾ ಹ್ಮ್
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಏನ್ ಮಗ ಉಪಯೋಗ ಇರಪ್ಪ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಹೇಳಲೇ ಹೇಳ, ಗಾಡಿ ಎದಕ್ ಮಾಡಿಲ್ಲ ಅದನ್ನ?
ಏ ಸುಮ್ ಕುಂದ್ರ ಮರ, ನಿಂದ ಕಿರಿಕಿರಿ ನಾ ಏನ್ ತಪ್ಪ ಮಾಡಲಕ್ಕ?
ಲೇ ಮಗನ, ಆ ನಿಮ್ ತಮ್ಮ ಹೊಡ್ಯಾಕ್ ಬರ್ಲ, ನಿಂಗ್ ಹೊಡ್ಯಾಕ್ ಬರ್ಲ ಗಾಡಿ.
ಏ ಕುಂದ್ರ ಮರ, ನಿನ್ ತಗದ ನೀ ಮಾಡೋ, ನನ್ ತಗದ ನಾ ಮಾಡ್ತೀನಿ.
ಮುಂಜಾನೆ ಹನ್ನೆರಡು ಗಂಟೆಗೆ ಐತಿ, ಯಾವ ಬಾಡಿಗೆ ಹೊಡೆದ್ ಬಿಟ್ಟು ಕಂತ ಹೆಂಗ್ ಕಟ್ತಿರ್ಲಿ ಅವನ?
ಯಾಕ್ ನೀ ಹೋಗೋ ಮರ, ನಿನ್ ತಗದ ನೀ ಮಾಡ್ಕೋ ಹೋಗ, ನಾ ಸುಳ್ಳ ತಲಿ ತಿನ್ಬೇಡ ನಿದ್ದೆ ಬಂದಾಗ.
ಏ ಹೇಳಿನ ಯಾವ್ದು ಹೋಗ ಪಟ್ನ, ಇಲ್ಲಾರ ಬರೋಟಿಗೆ ಮಕ್ಕೊಂದಿದ್ರ ಒತ್ತು ಒದ್ದು ಬಿಡ್ತೀನಿ ಮುಗುಳ ಮ್ಯಾಗ ಒಂದ. ಓಂ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ನಿಂದೇನಚ್ಚು
ಏನಪ್ಪಾ ಮಗ ಅಂತೂ ಏನ ಶಾನೆ ಇಲ್ ಮಾರ ದೇವ್ರ, ಎಂತ ಮಗನಾರ ಹುಡ್ಸಿದಪ್ಪ ದೇವ್ರ.
ಚಲೋ ನಿಂಗೆ.
ಶಿವ ಶಿವ. ಏ ಮಗ ಮನಿ ಉದ್ದ ಬಾಳ್ದ ನಡ್ಸಿ ಮಗ, ಏನ್ ಉದ್ಧಾರ ಮಾಡ್ತಾನೋ ನಮ್ಮ. ಲೇ ಎದ್ದಾಳಿನ ಲೇ ಎದ್ದಾಳೆ, ಎದಿಗ್ ಹೋದ್ರ ಬೆದಿಗ್ ಬರ್ತಿ ಮಗನ.
ಹ್ಮ್
ಹೇಳ, ಮದ್ವಿ ವಯಸ್ಸ ಕತ್ತಿ ಆಗೈತ್ ಮಗ, ಕತ್ತಿ ಅಟ್ ಕತ್ತಿಗ್ ಮದ್ವಿ ಮಾಡೋ ದೊಡ್ಡ ಹಂಗೆ
ಒಂದ್ ಒಂದು ಮರ ಇವ ಅಪ್ಪಲ್ಲ ಮರ, ಶತ್ರು ಆಗ್ಬಿಟ್ಟ ನೋಡು, ಮಕ್ಕೊಳಕ ಬಿಡೋಲ್ಲ ಇವ.
ಎಷ್ಟೋ ಜನ ಮಗತಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮಾಡೋ ಮಕ್ಕೋತಾರ ಯಾರ ಮನ್ಯಾಗ ದರಿದ್ರತನ ಹಚ್ಕೊಂಡ.
ಯಾನು ನೀವು ಒದ್ದು ಮರ ಇವ. ಹಲೋ ರೀ, ಹಾ ರೀ ಮಲಕ್ರ. ಏ ಬನ್ರಿ, ಐದು ನಿಮಿಷ ರೀ. ಹಾ ಎದ್ದೀನ್ರಿ, ಐದು ನಿಮಿಷ ಬಂದ ಬಿಡ್ತೀನಿ ನೋಡ್ರಿ, ಅಲ್ಲ ಗಾಡಿ ಕಡೆಯಿಂದ ಬರ್ತೀನಿ ನೋಡ್ರಿ. ಬ- ಇಲ್ರಿ ಇಲ್ರಿ, ಬನ್ನಿ ಬನ್ನಿ ಬನ್ನಿ. ಹಾ ರೀ. ಓ ನಾವು ಮಾಲಕ್ ಒಂದು ಫೋನ್ ಹಚ್ಚಕತ್ತ. ಯಪ್ಪ ಒಂದ್ ಸ್ವಲ್ಪ ಚಾಗಿ ಮಾಡಪ್ಪ.
ಹಾ ಚಾ ಲೇ ಮಗನ, ಚಾ ಬೇಕಾ? ಅಲ್ಲಿ ಹೊರಗ ಆಡ ಹುಚ್ಚು ಆಯ್ತರ ಕುಡಿ ಹೋಗ, ಆಡ ಹುಚ್ಚು ಆಯ್ತರ ಕುಡಿ ಹೋಗಲೆ.
ಆ ಏನು ಮಾರ ಇವ, ಥೂ ಹುಚ್ಚಿ ಕುಡಿ ಅಂತಾನಲ್ವ ಮಾರ, ಇಲ್ಲಿ ಗಿರ್ರ ಮಾಡತಾನ.
ಅದೇ ಹುಚ್ಚ ಐತಿಲ್ಲ, ಯಾವ ಹುಚ್ಚ ಅವನು ಬ್ಯಾಡ ನೋಡಿ.
ಇಬ್ರು ಸೇರ್ ಕುಡಿ ಹೋರ ಅಲ್ಲೇ, ಶಾನೆ ಇದಿರಣ ಹೋರಲ್ಲೇ.
ನನಗೈತ್ಯಾ?
ಏ ಏ ಏ ಏನ್ ಕಚ್ಚಾನಪ್ಪ ಲೇ, ಏ ಯಪ್ಪ ಲೇ,
ಏ ಮತ್ ನೋಡ, ಎಮ್ಮಿ ಹುಚ್ಚಿ ಕುಡಿ ಅಂತ ನನ್ಗವ.
ಕತ್ತಿ ಬೆಳ್ದಂಗ್ ಬೆಳ್ದಿಲ್ಲಿ ಒಂದಿಟ್ರ ಬುದ್ಧಿ ಅವ್ನ್ ಕೂಡ ಜಗಳ ಮಾಡೋದ. ಏ ನೀ ಏನ್ಲೇ ಆ
ಸಣ್ಣವಾಗಿ ಹೆಂಗಿರ್ಬೇಕು ಅವ್ನ್ ಕಲಿಯ.
ತಪ್ಪ ಬರಬರ ಇಲ್ಲ ಅವ. ಮತ್ತ ನೀ ಎಲ್ಲಿ ಮತ್ತ ನೋಡಿ ನೀ.
ಶಾನೆ ಅದಿರ ಹೋರ್ ಹೋರ್. ಏ ಹೋಲೆ ಜಳಕ ಮಾಡಿ ಹೋಗ, ಫೋನ್ ಹಚ್ಚಿದಿಲ್ ಮಾಲಕ ಅಡ್ಸಿ ಮಗನ ಹೋದಂದ.
ನಡಿ ಒಕ್ಕನಳ. ಹಾ ಒಕ್ಕನಳ.
ಏ ನೀನು ಹೋಲೆ, ಮನ್ಯಾಗ ಏನ್ ಕುಂದಿರ್ತೀರಿ ಮುಳಿಗತ್ಲೆ?
ಏ ನಡಿ ಹೋಗೋಣ.
ನನ್ನ ಬಿಡ್ತ ಯಪ್ಪ, ಯಾವ ಪರ್ಸ ಮಗ ಬಿಡಪ್ಪ ನೋಡಪ್ಪ ಅವ.
ನಡಿಲೇ ಮತ್ ನಡಿ ಅಂತ ಹೇಳಿದ್ರ ಲಘು ಬರಾಕತ್ತನ.
ಹೋರ್ಲೆ ಹೋರಿನ ಎತ್ತೋತದ ಹೋರಿನ.
ಆ ಸುಮ್ ಬಾಯಿನ ಭಾಳ ನಾಟಕ ಮಾಡ್ಬೇಡ.
ನಡಿ ಬರ್ತ ನಡಿ ನಡಿ.
ನಂಗ್ ಕಾಗಡಿ ಕಳಿಸ್ತಿಲ್ ಮತ್ತ.
ಏ ಸುಮ್ ಬಾಲೆ, ಮತ್ ನಿನ್ನೇನ್ ಹಚ್ಚಿ ಸುಮ್ ಬಾ.
ಮತ್ ಎದಕ್ ಕರ್ಕೊಂಡ್ ಹೊಂಟಿ ನಾನು?
ಬಾಲಿ ಗಾಡಿ ವರ್ಷ ಯಾವದನ
ಹಾ,
ಯಪ್ಪು ಏನ್ ಮಾಲಕ್ ಫೋನ್ ಸರ್ ಮರ. ಅಲ್ಲರಿ ಏ ಬರಾಕತ್ತೀನಿ ನೋಡ್ರಿ, ಎರಡ್ ಹೆಜ್ಜಾಗ ನಿಮ್ಮ ಇದು ಗಾಡಿ ಮುಂದೆ ಇರ್ತದ ನೋಡ್ರಿ. ಬಂದ ಬಿಟ್ಟು ಎರಡ ಹೆಜ್ಜಾಗ ನಿಮ್ ಕಡೆ ಬರ್ತೀನಿ. ಕೆಟ್ಟ ತಲಿ ತಿಂತಾನ್ಲಿಪ್ಪ ಮಾಲಕ್.
ಯಾ ನಾ ಮಾಲಕ್ ಹೆಂಗದ ನೋಡಕ?
ನಿಂಗೆ ಯಾಕ್ ಬೇಕ್ಲಿ ಅವ್ ಹೆಂಗಾರ ಯಾಕಿರಲ್ಲಕ್ಕ.
ನಾ ಮನಿ ಹಾಕೊಂಡ್ ಬಿಡ್ತಿಲ್ಲ ಮತ್ತ ಮತ್ತ ಹ್ಮ್ ಬಾ ಮತ್ತ ಮಸ್ತ್ ಸುಮ್ಮ ಮತ್ತ.
ಏ ಇಲ್ಲ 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 ಚಾಕ್ಲೇಟ್ ಕೊಡಸ್ ನಿಗಟ್ಟ ಅಂಜಬೇಡ. ಅಲ್ಲಿ ಗಾಡಿ ತಂದಕ್ಕಿಲ್ಲ ಚಾಕ್ಲೇಟ್ ಪಾಕ್ಲೇಟ್ ಎಲ್ಲ ಕೊಡಸ್ನ.
ಹ್ಮ್ ಹ್ಮ್
ಇಷ್ಟು ಬಡದ್ರೆ ಶಿಟ್ ಆಗ್ಬಿಡ್ದು ಅಲ್ಲಿ. ಇಲ್ಲ ಹಂಗ ಶಾಂಪಲ್ ತೋರಿಸಿ ನಿಂಗ್ ನಾ.
ಸುಮ್ಮ ಮತ್ತ ನನಗ
ಇಲ್ಲ ಇಲ್ಲ ಏ ನಮ್ಮ ಮಿಸ್ತ್ರ್ಯಾರ ಬೈಕ್ ಮಿಸ್ತ್ರ್ಯಾರ ಬರ್ರಿ ಮಿಸ್ತ್ರ್ಯಾರ ಆರಾಮದ್ರ?
ಆರಾಮದಿರಿ. ಏ ಫುಲ್ ಹವಾ ಆಯ್ತು ಬಿಡಪ್ಪ ಊರಾಗ ನಿಂದ.
ಏ ನಾ ನಿಮ್ಮ ಅನ್ಲಿ
ಮತ್ ನಮ್ಮನಿ ಅಲ್ಲಿ ಬರೀ ಇಲ್ಲೇನ?
ಗಾಡಿ ಅಲ್ಲಿ ಹೆಚ್ಚಾನಪ್ಪ ಇವ ಗಿಡದ ಬಡ್ಡ್ಯಾಗ.
ಅಲ್ಲಿ ಮುಟ್ ಹೋಗ್ಬೇಕಾ?
ಅಲ್ಲಿ ಮಟ ಮಗನ ಕಾಲೇನ ಇದು ಸಮುದ್ರ ಬಿಡ್ತಾವ ನಿನ್ನ. ಬಾಬಾಲಿ ತಡಿ ಗಾಡಿ ಪಾಡಿ ಹಾಸಿ ಬಿಡ್ತಾರ ಗಾಡಿ ಅವ್ರು ನೋಡಲ್ಗ ಅಡ್ಡ ತಿಟ್ಟ ಬಂದ್ ಬಿಡ್ತಾರ.
ಚಾಕ್ಲೇಟ್ ಕೊಡ್ಸಂಜಿ ಕೊಡ್ಲಿಕ್ಕ ಮತ್ತ.
ಸಾವಕಾಶ ಹೋಗ್ಬೇಕ.
ಏ ಅಪ್ಪ.
ಈಗ ಸ್ವಚ್ಛ ಗಾಡಿ ವರ್ಷ ನಿಂಗ್ ಹೊಸ ಅರ್ಬಿ ಕೊಡ್ಸಂತ.
ಹ್ಮ್ ನೀ ಕೊಡ್ಸ್ತೀಯಾ?
ಹಾ ಗಾಡಿ ಫುಲ್ ಸ್ವಚ್ಛ ಮಾಡ್ಬೇಕ.
ನಿನಗ ಹಾಕೊಳಕ್ ಕರಿ ಬಿಡ, ನಂಗೆಲ್ಲ ಕೊಡಿಸ್ತಿ.
ಮಾಲಕ್ ಇದ್ದಾಗ ಅವ ಏನ್ ಅಲ್ಲಿ ಅಡ್ಡ ತಿಡ್ಡ ಮಾತಾಡಕ್ ಹೋಗ್ಬೇಡ್ಲಿ.
ಹಾ ಹಾ ಹ್ಮ್ ಹೆಂಗಂತ ಹೆಂಗನ ಹೊಟ್ಟ ನೋಡಿ ಅದ್ದೀನಿ.
ಮತ್ ನಾವ್ ಏನಾರ ತಿಳ್ಕೊತಾನ. ಹ್ಮ್ ಏನ್ ಡ್ರೈವರ್ ನಾನ ನೀನ ನೀನ ಓಡಿ ಹೊಂಟಿಲ್ಲ ಹಂಗ ಬಂದ್ ನೋಡಲ್ಲ ಈಗ ನಿಂತಾನಗ ಕಿಶದ ಕೈ ಹಾಕೊಂಡ
ಹಂಗನ ಮಾಲಕ
ಸುಮ್ಮಿರ್ಲಿ ಹಂಗ ಅನ್ಬೇಡ. ಮತ್ತೆ ಕೊಡ್ಲೆ ಕಿವಿಗೆ ಸುಮ್ಮನೆ ಸುಮ್ ಸಾವಕಾಶ ಅಷ್ಟ.
ಅಲ್ಲ
ಯಪ್ಪ ಕುಂತಾನ್ಲೆಪ್ಪ ಗಾಡಿ ಮ್ಯಾಗ ಮಾಲಕ್ ಇಲ್ಲೇ ನೋಡಿಲ್ಲ ಈಗ. ನಮಸ್ಕಾರ ಮಾಲಕ್ರ.
ಯಾವಾಗಲೇ ಟೈಮ್ ಆಗಿ ಐತೆ ಎಲ್ಲೋ ನಿನಗ?
ಇಲ್ರಿ ಮಾಲಕ್ರ ಒಂದ್ ಸ್ವಲ್ಪ ಲೇಟ್ ಆತ್ರಿ ಬರೋದು.
ಏನ್ ಇಟ್ಟೋತನ ಏನ್ ಮಾಡತ್ತಿದ್? ಯಾವಾಗ ಫೋನ್ ಹಚ್ಚದ್ ಏನ್ ಸತಿ ಗೊತ್ತಲ್ಲ?
ಇಲ್ಲ ಇಲ್ರಿ ಸ್ವಲ್ಪ.
ಏನ್ಲೇ ಗೊತ್ತರಾಕತ್ಲೋ ತೋ ಗಾಡಿ ವರ್ಷ ಹತ್ತೋಗ.
ಹಾ ಬ ಏ ಕಿರಿಕಿರಿ ಯಪ್ಪ ಇವಂದು ಗಾಡಿ ವರ್ಷ ಇದನ್ನ ಮಾಡಿ ಇದನ್ನ ಮಾಡಿ.
ಗಾಡಿ ಹತ್ತನವ್ರ ಒಮ್ಮೆ ಹತ್ತಿ ಬಿಡುದೇನ? ಗಾಡಿ ವರ್ಷಾಕ ಯಾರು ಬರ್ತಾರ?
ಇಲ್ರಿ ಮಾಲಕ್ರ. ಏ ವರ್ಷ ತೈಜನಿಗೆ
ನಿಮ್ಮ ಅಪ್ಪ ಬರ್ತಾನ ಮಗನ?
ವರ್ಷ ಕಡೆ ಪಟ್ ಪಟ್ ಬಂತೇನ್ರಿ ಮಾಲಕ್ರ. ನಾನು
ಅಲ್ಲ, ನಾನ್ ಜೊತೆ ಅದಕ್ ಬರ್ತಿಲ್ಲ ಡ್ರೈವರ್ ನೀನು, ನಾನು ಮಾಲಕ್ ನೀನು ನಾನು.
ಡ್ರೈವರ್ ನಾನು ರೀ. ಏ ಮಾಲಕ್ ನೀವಲ್ರಿ.
ಹ್ಮ್, ಮತ್ ನನ್ ಜೊತೆ ಎದಕ್ ಬರ್ತಿ? ಅಲ್ಲಿ ನನ್ ಜೊತೆ ಬಂದ್ ಶಾಂಟ ಗಿಂಟ ಹರಿತೇನ?
ಏ ಇಲ್ರಿ ಮಾಲಕ್ರ ಬಂತೇನ್ರಿ ನಾನು ಹೋಗ್ತೀನಿ ನೋಡ್ರಿ. ನೀವ್ ಎಲ್ಲಿ ಹೋದು ಮರ? ಏನ್ ಮಾಡತ್ತಿ?
ಏನ ಗಾಡಿ ಚಾಲು ಆಗೋಲ್ತೇಳಿ ಅದ?
ಹಾ
ಗಾಡಿ ಚಾಲು ಆಗೋಲ್ತಪ್ಪ ಇದು ಯಾವ್ದು?
ಚಾವಿ ಅಲ್ಲಿ ಹಾಕ್ತಾರನ ಮುಕ್ಳಾಗ ಹಾಕು ಮಗನ. ಚಾವಿ ಹಾಕೋದಾದ್ಲಿ ಗಾಡಿ ಚಲೋ ಆಗತ್ಲಿ. ಇಲ್ಲಿ ಹಾಕಿದ್ರ ಯಾಂದ್ಲಿ ಬಾಯ್ಲಿ ಏನ್ ಶನಿ ಅದಿಲ್ಲ ಇಪ್ಪ.
ಮತ್ತೆ ಕಳಿಸ್ಬೇಕು ನನಗೂ, ಮತ್ತೆ ಎದಕ್ ಕರ್ಕೊಂಡ್ ಬಂದಿ ನಾನು?
ಮಾಲಕಿದ್ದ ಮಾಡಿ ಮೆಟ್ಟ ಹರಿಯಂಗ್ ಬಡ್ತಿದ್ವಿ ಇಬ್ರು.
ಗ್ಲಾ ಅರ್ಬಿ ತಗೊಂಡ್ ಸ್ವಲ್ಪ ಗ್ಲಾಸ್ ಅಟ್ಟ ಒರೆಸಿ ಬಿಡ್ಲಿ, ಅವನಾರ ಏನ್ ಹಚ್ಚಿ ಹೋಗ್ಬಿಡ್ ಮತ್ತ.
ಅರಿಬಿ ಅರ್ಬಿ ಕೊಡ ಬರೇ ಇದ ಅದನ್ನ ಅರ್ಬಿ ಕೊಡ ಹೊಡಿತೀನಿ ಮಾಡ್ಬೋ ಮತ್ ಹೋಗಿ
ಏ ಅಂಗಿ ಕಳ್ದ ಕೊಡ್ಲೇನ? ಏ ಅರ್ಬಿ ಕೊಡ ಅರ್ಬಿ ಕೊಡ ಅಂದ್ರೆ ತೋ ವರ್ಷ ಮುಂದ ಚಾವಿ ಇಲ್ಲಿ ಹಾಕೋದಿರ್ತತಿ.
ಆ ಪುಡ್ಸಿ ಮಗ ಬರೀ ನನಗೆ ಹೇಳ್ತಾನ ಗಾಡಿ ಒರ್ಸು ಅದನ್ನ ಒರ್ಸು ಅಂತೇಳಿ. ಬರೀ ಅಪ್ಪನ ಮುಂದೆ ಹೇಳ್ತ ನೋಡಿ ಅವ್ನ ಮಗನ ಹೆಂಗ್ ಮಾತ್ ನೋಡ್ಬೇಕಾರ ಈ ಸಲ. ಬರೀ ನಂಗ ಗಾಡಿ ಒರ್ಸು ಅದನ್ನ ಮಾಡು ಇದನ್ನ ಮಾಡು ಅಂದ್ರ ಇವ್ ಎದಕ್ ಬರ್ತಾನೆ? ಇವ್ ಗಾಡಿ ಒಂದ್ ನೋಡ್ಗ ತಿಪ್ಪಾಗೈತಿ ಗಾಡಿ ಅದು. ಇಲ್ಲಿ ಸುಮ್ಮನೆ ಊಟ ಮಾಡ್ತಾರ ಬಾ.
ಏ ಒದ್ರಿದೇನೆ ಏನ್ರ?
ಏ ಇಲ್ಲ ಇಲ್ಲ ಗಾಡಿ ಒರ್ಸಾತೀನಿ.
ಹಾ ಹೌದಾ, ಒದ್ರಿದಂಗ ಆತವ.
ಇಲ್ಲ ಇಲ್ಲ.
ಹೆಂಗಪ್ಪ ದೋಸ್ತ್ ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀ? ನಿನ್ನ ನನ್ನ ಗಾಡಿ ತಂದನ ಆದ್ರ ಮತ್ತೆ ಇಲ್ಲಿಕಂದ್ರ ಸ್ಕ್ರ್ಯಾಪಿ ಹಾಕೋದಕತ್ ನೋಡ್ ನಾ ಗಾಡಿ.
ಏ ಇಲ್ಲ ಇಲ್ಲ ಹಂಗೇನಿಲ್ಲ, ನಾ ಇನ್ ಐತ್ರ ಒಟ್ಟ ಟೈಮ್ ಟು ಟೈಮ್ ತಂದು ಹೊಡ್ಯಾಕ ಸುಮ್ ಸುಮ್ ನಿನ್ನೆ ನಿದ್ದೆ ಭಾಳ ಇದಾಗಿತ್ತು ಅಂತಂದು ಇದನ್ನ ಮಾಡಿ ಹೋಗೋಣ ಮಲಕರ. ಈಗ ಒಟ್ಟ ನಿಮ್ಗೆ ಏನ್ರಿ ಒಟ್ಟ ಕಂತ್ ಕ್ಲಿಯರ್ ಮಾಡಿ ಗಾಡಿ ಕಂತ್ ಕ್ಲಿಯರ್ ಮಾಡಿಬಿಡ್ತೀನಿ, ತಲೆ ಕೆಡಿಸಬೇಡ್ರಿ ನೀವು.
ಆಟ ಮಾಡಪ್ಪ.
ಆ ಎಬ್ಬಿಸಿ ಎಬ್ಬಿಸಿ ಅಪ್ಪನ ತಲೆ ಬೀಳ್ಕೊಲ ಆಗುತ್ತೆ.
ಈ ಕುಂದ್ರಲ್ಲ ನೀ ಎಲ್ಲಾರು ಮಲಕರ.
ಎಲ್ಲಿ
ಯಾರು ಹುಡುಗಿವ?
ಏ ಇವ್ ನಮ್ಮ ತಮ್ಮ ಮಾಡ್ರಿ ನೀವು.
ಏನು ಮಾರ ನೀವು ಜಲ್ದಿ ಬರುದು ಅಟ್ಟ ಐತಿ, ಹೋಗುದು ಅಟ್ಟ ಐತಿ. ಇಲ್ಲೇ ಮ- ಹೋರಿ ಪಟ್ನ ಹೋರಿ. ಅಲ್ಲಿ ಗಿಡ್ಡ ಸಿಗ್ತಾನಪ್ಪ, ಗಿಡ್ಡನ ಹತ್ತಸ್ಕೊಂಡ್ ತುಸಿಗೇರಿಗೆ ಬಿಡ್ರಿ.
ಹಾ
ಬರೋ ಹೊತ್ನ್ಯಾಗ ಅವಂಗ ಮಾಲ್ ಹಾಕೊಂಬ ಅಂತೇಳಿ ಗಿಡ್ಡಗು. ನೀವು ಗದ್ದನಕೇರಿಗೆ ಹೋಗ್ರಿ, ಮಾಲ್ ಹಾಕೊಂಡ್ ಪಟ್ನ ಬರ್ರಿ.
ಹಾ ಆಯ್ತು ಹಾ ಆಯ್ತಾಯ್ತು.
ಏನ್ ಹೇಳ್ತನ ಇವತ್ತ ಬರ್ರಿಪ್ಪ,
ಮಾಲಕ್ರ ಸ್ವಲ್ಪ ಪಾರ್ಟಿ ಗಿಟಿ ಏನು ಕೊಡಿಸ್ತಿಲ್ರಿ?
ಏ ಸುಮ್ ಹತ್ತ ಬಾಲಿ ಇಲ್ಲಾಡ್ರಿ ಮಾಲಕರ, ಹಂಗ ಮಜಾಕ್ ಮಾಡ್ತಾನ.
ಹೋಗಿ ಬರ್ರಿ.
ಆಯ್ತು ಮರಲ್ಲ, ಅರ್ಧ ತಾಸ್ನಾಗ ಎಲ್ಲ ಡೀಲ್ ಬಗೆಹರಿಸ್ಬಿಡ್ತೀನಿ ರೀ. ಏ ಮಾಲಕ್ ಅದಾನ ಅವ್ನ ಮುಂದೆ ಏನೇನಾರ ಮಾತಾಡಕೊಂತ ಮೊದ್ಲ ಅರ್ರಾಪ ಅದನ್ನ ಇಲ್ಲ.
ಏ ಸರ್ಲಿ ಸರಿ ಸರಿ ನಿಮ್ಮ ಸರಿ ಸರಿ.
ಏ ಕುಂದ್ರಲಿ ಹಂಗ್ಯಾಕ ನಾಯಿ ಹರ್ಕೊಂಡಂಗ ಮಾಡಾಕತ್ತಿ ಮಗನ? ಹಾರ ಹೊಡೆದ್ರ ಸರಿತಾರ ಅವ್ರ.
ಅವ್ರೇನು ಸರ್ತಾರೋ ಮಾರ್ಯಾನ, ಬರೇ ಹಿಂಗ್ ಫೋನ್ ಹುಡುಗ ಹೆಂಗ್ ಮಾಡೋಗ ಟಿಸ್ ಟಿಸ್ಕ್ ಟಿಸ್ ಟಿಸ್ಕ್ ಬರೇ ಅದನ್ನ ಮಾಡ್ಕೋತ ಹೊಂಟಾನ. ಏ ಏ ಬುದ್ಧಿ ಆಯ್ತಲ್ಲ ನಿನಗ ಸರಿ.
ಹಾ ಅವ್ರ ಯಾಕೆ ಸರಿ ಸರಿ ಏನಾಯ್ತಿ ಹಂಗ?
ಆ ಪುಷ್ಪ ಟು ಪಿಕ್ಚರ್ ಮಾಡ್ಯಾರಲ್ಲ ಅವ್ರ, ಇದದ ಟಿಸ್ ಟಿಸ್ಕ್ ಟಿಸ್ ಟಿಸ್ಕ್ ಐತ್ಲ ಅದ ಸಾಂಗ.
ಹಾ ಹಾ
ಹಿಂಗ ಫೋನ್ ತಗೋತಾನ, ಇನ್ಸ್ಟಾಗ್ರಾಮ್ ನೋಡ್ತಾನ, ಟಿಸ್ ಟಿಸ್ಕ್ ಟಿಸ್ ಟಿಸ್ಕ್ ರೋಡ್ನ್ಯಾಗ ವಿಡಿಯೋ ಮಾಡ್ಕೋತ ನಿಂತು ಬಿಡ್ತಾರಪ್ಪ. ಅವ್ರ ಮುಗ್ಳು ನೋಡ್ಕೋತ ನಾವು.
ಏ ಅವ್ ಈಗ ಬರ್ತಾನ ಇದ್ದಲ್ಲಿ ಗಿಡ್ಡ ಎಲ್ದನವ
ಇನ್ನೊಂದ್ ಸ್ವಲ್ಪ ಬಂದ್ ಬಿಡು, ಅಲ್ಲೇ ಸಿಕ್ಕೋದಿರ್ಬೇಕು ಎಲ್ಲಾರ.
ಎಲ್ಲಾರ ನಮ್ಮ ಮರ.
ತಳಗ ನೋಡ, ಲೈಟ್ ಕಂಬ ಬೆಳದಂಗ ಬೆಳೆ ಬಿಟ್ಟಿಲ್ಲಿ. ನಾವೆಲ್ ಕಾಣ್ತೀವಪ್ಪ ನಿನ್ ಕಣ್ಣಿಗೆ?
ನೀ ಏನ್ ಲೆಪ್ಪ ನೆಲ್ದಾಗ ಸಪಟ್ ಆಗ್ಯಲ್ಲ, ನಾ ನೀ ನಾನು ಇದ್ರಷ್ಟು ಇಲ್ಲ ಮರ.
ಅಣ್ಣ ಏನಣ್ಣ
ನಾವು ಏನೇನ ತಿಳ್ಕೊಂಬಿದ್ದ ಮನಕಾಲ ಬರ್ ಬರ್ ಗಾಡಿ ಹತ್ತ ಬಾ. ಏ ಏ ಬಂದು ಕುಂತಾನೆ ಇಲ್ಲಿ ಮುಂದ, ನೀ ಆಚೆ ಕಡೆ ಬಾರೋ.
ನಾ ಅಪ್ಪನ ಜಾಗತ್ತು ನೋಡ್ಬೇಕ ಸಲ.
ಏ ಹೋಲಿ ಹೋಗ ಹತ್ತಿರ ಹೋಗೋಣ.
ದಾರಿ ಇಟ್ಟು ದೂರ ಐತಿ, ನೀವು ನನ್ನ ಬಡ ಕಳ್ಸಿದಂದ್ರ. ಅಣ್ಣ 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 ಹೆಂಗ ನೋಡ್ಬೇಕು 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 ನೋಡ್ಬೇಕು
ಇಲ್ಲೇ ಕುಂದ್ರಲೇ ನಿಮ್ಮ ಮಗನ, ಯಾಕೆ ಬರ್ತಿ?
ಎಲ್ಲ ನೋಡ್ಬೇಕು ನೋಡ್ಬೇಕು ನೋಡ್ಬೇಕು.
ಎಷ್ಟ್ ದಿಮಾಕ್ ಮಾಡ್ತೇನೆ
ಅಣ್ಣ ಇವ್ ಇಷ್ಟು ಗಿಡ ಅಣ್ಣ ಗಾಡಿ ಹೊಡೆದಿಲ್ಲ, ಪಯ್ಯಂ ಗಾಡಿ ಹೊಡಿತಾನ. ಅಪ್ಪನ ಗುಣ ಮತ್ತೆ ಸಲ ಮತ್ತೆ ನೋಡು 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 ನೋಡು.
ಏ ಹುಲಿ ಹೇಳ್ಕಾಗ ಸುಮ್ ಕುಂದ್ರಾಕ್ ಬರುದಿಲ್ಲ ಅವ್ನ್ ದುಡಿ. ಹೌದು, ಮತ್ ಇಷ್ಟಾಗ ಸಪ್ಪದಿವು?
ಅಣ್ಣ ಹುಡುಗಿ ಕೈ ಕೊಟ್ಲಣ್ಣ.
ಓ ನೀನ ಹುಡುಗಿ ಅದ ಕೈ ಕೊಟ್ಲ, ಮತ್ ಏನ್ ಲೆಪ್ಪ ನಿಂದ ಕಿರಿಕಿರಿ ಬರೀ ಹುಡುಗಿ ಹುಡುಗಿ ಇದ ಸಾವ್ತ್ರಿ ಬರೀ. ಹೋಲ್ ಬಿಡ, ಮಾಲಕ್ ಕುಣ್ಸಿದನ?
ಹಚ್ಚಿದಣ.
ಹಾ, ಈಗ ಏನ್ ಹೇಳ ಹೇಳ ನನಗ, ಅಲ್ಲಿ ಹೋಗಿ ಕ್ಯಾಶ್ ತುಷೇರಿಗೆ ಬಿಡು, ಬಿಟ್ ಕ್ಯಾಶ್ ಒಳಗೆ ಬರೋ ಗಾಡಿ ತೊಂಬಾನ, ತೊಗೊಂಬರ್ಮುಂದ ಹಂಗ ಶೀಟ್ ಹಾಕೊಂಬಾ ಅಂತ ಹೇಳ ನೋಡು ಕಸ್ಟಮರ್ನ.
ಅಣ್ಣ ಹುಡುಗನ.
ಥೂ, ಏನ್ ಕಿರಿಕಿರಿ ಓ ಮರ ನಿಂದ ತಮ್ಮ. ಇನ್ ಎರಡು ಕಿಲೋಮೀಟರ್ ಆದ್ರ ನಿಂದ ಸ್ಟಾಪ್ ಬಂತ, ನಿನ್ನ ಅಲ್ಲಿ ಬಿಟ್ಟು ಕ್ಯಾಶ್ ನಾ ಹೋಗಿ ಬಿಡ್ತೀನಿ ನೀನ್ ಎಲ್ಲಿ ಕಿರಿಕಿರಿ ಬ್ಯಾಡ ನಿಂದ.
ಅಣ್ಣ ಇವ್ ಕಸ್ಟಮರ್ ಹಾಕೊಂಡ್ ಬರ್ತಾನ, ಇವ್ ಚಡ್ಡಿ ಹಿಂಗ ಹಾಕಕ್ ಬರೋಲ್ಲ, ಕಸ್ಟಮರ್ ಹಾಕೊಂಡ್ ಬರ್ತಾನ.
ಹ್ಮ್ ಏ ಸುಮ್ ಕುಂದ್ರಲೆ, ಮೊದ್ಲ ಅವ ಅಳಾಕತ್ತಾನ, ಮತ್ತ ಅದ್ರಾಗ ನಿಂದೇನ್ ಕಿರಿಕಿರಿ
ಹ್ಞೂ ಓಕೆ ಓಕೆ ಓಕೆ
ಅಮ್ಮ. ಹೇಳಿನಿ ನೀನು ಹುಡುಗಿ ಅತ್ತ ನೀವು ಅತ್ತ ಮಾಲಕ್ ಹೇಳ ನಿನ್ ಬಿಡಂತಂದ.
ಹೋಗ್ಲಿ, ಹೋಗ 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 ಹೋಗ.
ಏ ಸುಮ್ ಕುಂದ್ರಲೆ, ಮತ್ತ ಅದ್ರ ಮಾಲಕ್ ಮುಂದ್ ಹತ್ತ.
ಏಟ್ ಅದ ನೋಡು ಮರ ಗಾಡಿ ಹೊಡ್ತ ನಂಗೆ ಗಾಡಿ ಕಲಿಸ್ತೇವಲ್ಲ, ನಂಗೆ ಗಾಡಿ ಬಿಟ್ಟು ಬಿಡು ಮತ್ತ.
ಏ ಕಳ್ಸಂತಲ್ಲೇ ಬಾ.
ಹ್ಮ್ ಮತ್ತ ಬರೇ ಆ
ಗಾಡಿ ಕಲ್ತ್ ಏನ್ ಮಾಡವದೀನಿ? ಗಾಡಿ ಕಲ್ತ್ ಏನ್ ಮಾಡವದಿ?
ಆ ದೊಡ್ಡ ಹಿಂಗ್ ವಿಮಾನ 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 ಕಳಿಸ್ತೀನಿ, ವಿಮಾನ ವಿಮಾನ ವಿಮಾನದಾಗ ತುಡಿತೀನಿ ವಿಮಾನದಾಗ.
ಶಾನೆ ಹೇಳ, ನಿಮ್ಮನ್ ಕಲ್ಸಾಕ್ತೀನಿ ನಾವು ಕಾರ್ ಗಾಡಿ ಕಲ್ಸಾಕತ್ತ ಮಗ ಇಮಾನ್ ನಿಮ್ ಅಂತ ಆತನ.
ಓಕೆ ಓಕೆ.
ಶಾನೆ ಹೇಳ ಶಾನೆ. ಹಾ, ಇಲ್ಲಿ ಐತ್ಲಾ, ಈಚೆ ಹಿಡ್ಕೊಂಡ್ ಹೊಡಿಬೇಕು ನೋಡ ಬಾ.
ಹ್ಮ್ ಅಣ್ಣ ಇಲ್ಲೇ ಕೂತ ಹೊಡೆದ ನಡೆಯಲ್ಲ ನಂಗ.
ಹಂಗ ನಾವು ಬಾಯಾಗ ತಿನ್ನೋ ಬದ್ಲಿ ಮುಗಳಾಗ ತಿಂತೇನ ಬಾಲೆ, ಸುಮ್ ಇಳದ ಮತ್ತ ಕಲಸುದಿಲ್ಲ ತಳತಿ ಅಪ್ಪನ ಮುಂದೆ ಹೇಳ್ತನ ಮಾತ್.
ಬರ್ತೀನಿ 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 ಬರ್ತೀನಿ
ಬಾ ಈಚೆ ಕಡೆ ಸಾವಕಾಸ. ಏನ್ ಹರಿಯಾಕ್ ಬಂದಿ? ಬಾ ಹುಚ್ಕ ಮುಂದ್ ಕೂತ್ ಹೊಡಿತಾರ ಗಾಡಿ.
ಅಣ್ಣ.
ಹತ್ತ ಹತ್ತ ಇಲ್ಲಿ ಹತ್ತ ಹಿಂದ್ ಬದ್ಕೊಂತಾನಲ್ಲಿ.
ಅಲ್ಲಿ ಕೂತ್.
ಹಾ ಏ ಮತ್ ನೀ ನಿಮ್ ದೋಸ್ತ ಹೊಡಿತಿದ್ದ ಗಾಡಿ ಪಡಿ ಹೊಡೆದಿಲ್ಲ ಒಂದ್ ಸ್ವಲ್ಪರ?
ಹಾ ಸುದ್ದಿ ಕೇಳಿನ ಗಾಡಿ ಮುಂದಿನ ಗಾಡಿ ಎಬ್ಬಿಸಿ ಎಬ್ಬಿಸಿ ಹೊಡಿತೀನಿ ಮಗನ.
ಮುಂದಿನ ಅಲ್ಲಿ ಹೇಳ್ದ ಅಲ್ಲದ. ಏ ಹಾ ಹುಚ್ಚಿಗೆ ಮಾಡ್ತಿಲ್ಲ ಬರೀ ಮುಂದಿನ ಎಬ್ಬಿಸಿ ಹೊಡ್ದಾನಂತ.
ಇಲ್ಲ ಇಲ್ಲ,
ಹೊಡಿ ಸೀದಾ.
ಕಾರ್ is ಕಾರ್ಲ ಇದು. Okay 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 yes yes.
car ಗಾಡಿ ಇದೆ. ಹಾ ಮೊದಲ ಗಾಡಿ ಹತ್ತಿ ಗಾಡಿ ಬಿಡುಕಿಂತ ಮೊದಲು ಏನ್ ಮಾಡ್ಬೇಕ?
ಹಾ ಹೆಲ್ಮೆಟ್ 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 ಹಾಕೋಬೇಕು ಹೆಲ್ಮೆಟ್.
ಯಾ ಹೆಲ್ಮೆಟ್ ಯಾ ಹೆಲ್ಮೆಟ್
ಈಗ ಗಾಡಿ ಬಿಡ್ತಾರಲ್ಲ ಹೆಲ್ಮೆಟ್ ತಿಲಗ ಹಾಕ್ಬೇಕು.
ಪಡಪಟ್ಟಿ ಹೊಡಿ ಆಗತ್ತೇನ? ಏ ಹುಚ್ಚಿಗ್ಯಾಂಡಿ ಅಲ್ಲ ಹುಚ್ಚಿಗ್ಯಾಂಡಿ, ಕಾರ್ ಗಾಡಿ ಇದೆ.
ಕಾರ್ ಎಸ್
ಇದಕ್ಕಿಂತ ಮೊದಲ ಸೀಟ್ ಬೆಲ್ಟ್ ಹಾಕೋಬೇಕ.
ಎಸ್ ಎಸ್
ಹಾ ನೋಡಿಲೆ, ಇಂತ ಸೀಟ್ ಬೆಲ್ಟ್ ಹಾಕೋಬೇಕ ಇಂತದ ತಿಳಿತಿಲ್ಲ?
ಹೌದಾ? ಓಕೆ
ಲೇ ಮತ್ತು ಮತ್ತು ನಿಂದ ಹಾಕೋಲೆ, ನನ್ನ ಹಾಕೋದ ನನಗ್ ಗೊತ್ತತಿ. ನಿಂದ ಹೇಳದ್ ಬರೇ. ಹಿಂಗ ತಗೊಂಡ್ ಕ್ಯಾಶ್ ಇಲ್ಲಿ ಲಾಕ್ ಮಾಡ್ಬೇಕ ಫಸ್ಟ್. ಅಯ್ಯೋ ಗಾಡಿ ಏ ಗಾಡಿ ಮುರಿದಿಟ್ಟಿಲ್ಲ, ಒಂದ್ ಗೆರಿ ಬಿದ್ರು ಮಾಲಕ ಬಗ್ಗಿಸ್ ಗುತ್ತಾನೆ, ನೆನಪೈತಿಲ್ಲ?
ಏ ಹೋಗ್ಲಿ.
ನಾವು ಎಷ್ಟು ಸಹಾಯ ಆಗೈತಿ ತಡಿ. ಹಂಗಲ್ಲ ಯಪ್ಪ, ಇವ್ ಗಾಡಿ ಹೊಡೆದ ನನಗೆ ಎಲ್ಲಾ ಗೊತ್ತಂತಾನ. ಹಿಂಗ ತಗೊಂಡ ಕ್ಯಾಶ್ ಹಿಂಗ ಹಾಕಿ ಇದನ್ನ ಇಲ್ಲಿ ಹಾಕ್ಬೇಕ.
ಹ್ಮ್ ಇಲ್ಲನಾ?
ಹಾ
ಎಸ್, ಓಕೆ.
ಹಾ, ಸೀಟ್ ಬೆಲ್ಟ್ ಹಾಕೊಂಡ್ ಮ್ಯಾಗ ಐತಲ್ಲ, ನಿನಗ ಸೀಟ್ ಎಷ್ಟು ಬೇಕಷ್ಟು ಕಂಫರ್ಟೇಬಲ್ ಮಾಡ್ಕೊಳದ.
ಹ್ಮ್
ಇಲ್ಲ ಐತೊಳಗ ಇದನ್ನ ಹಿಡಿಬೇಕ, ಹಿಂಗ ಹಿಂಗ್ ಒತ್ತಿ ಹಿಂಗ್ ಹಿಂದಕ್ಕ ಹಿಂಗ್ ಸ್ವಲ್ಪ ಮುಂದಕ್ಕ ಹಿಂಗ ಏನ್ರ ಹಿಂಗ ಅಡ್ಜಸ್ಟೇಬಲ್ ಮಾಡ್ಕೋಬೇಕ.
ಆ ಫುಲ್ ಫುಲ್ ಕಂಫರ್ಟ್ ಐತೆ.
ಎಲ್ಲಿ ನನ್ನ ನನ್ನ ಸುಡುಗಾಡ ಕಳ್ಸ್ಬೇಕಂದ ಹಿಂಗ್ ಮಕ್ಕೊಂದ್ ಹೊಡೆದ ಕ್ಯಾಶ್ ಖಾಲಿಲಿ ಹೊಡ್ಯಾವನ್ಲೇ.
ನಾ ಓಕೆ ಓಕೆ.
ನಾವು ನಮ್ಮ ಸೀದಾ ನಿನ್ ಎಷ್ಟ್ ಅಷ್ಟ ಕಂಪೌಂಡ್ ಸ್ವಲ್ಪ ಇರ್ತದಪ್ಪ, ಇಷ್ಟ ಅದು ಮಕ್ಕೊಂದ್ ಹಿಂಗ ಅಂತೆ.
ಹ್ಮ್ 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 ಹ್ಮ್
ಹುಚ್ಚಿಗ್ಯಾಂಡಿ, ಹಳೆ ಹುಚ್ಚಿಗ್ಯಾಂಡಿ. ಹಾ ನೋಡಿ, ಗಾಡಿ ಸ್ಟೇರಿಂಗ್ ಚಾವಿ ಹಾಕಿದ್ಮ್ಯಾಗ ಐತ್ಲಾ, ಅದು ಎ, ಇದು ಬಿ, ಇದು ಸಿ.
ಹ್ಮ್ ಯಾ ನಂಗೆ ಅತ್ತೆ ಮಾಡಿ ನಾ A for apple, B for apple, C for cat ಎಷ್ಟು.
ಅಂಗನವಾಡಿಗೆ ಬಂದ್ಯಾನ? ಅಂಗನವಾಡಿಗೆ ಬಂದ್ಯಾನ ಇಲ್ಲ? ಎ ಫಾರ್ ಆಪಲ್, ಬಿ ಅದು ಎಕ್ಸಿಲೇಟರ್, ಇದು ಬ್ರೇಕ್, ಇದು ಕ್ಲಚ್.
ಹ್ಮ್ ಹ್ಮ್ ಹ್ಮ್
ಹಾ ಹಾ, ಅದು ಮಾಡಿ ಕ್ಯಾಶ್ ಐತ್ಲಾ, ಹಿಂಗ ಕ್ಲಚ್ ಪ್ರೆಸ್ ಮಾಡ್ಬೇಕ.
ಹ್ಮ್ Yes, okay.
ಏನ್ ಮಾಡಕತ್ತೇನ ಲೇ?
ಪ್ರೆಸ್ ಮಾಡಕ್ ಪ್ರೆಸ್.
ಮತ್ತ ನೀ ಎಲ್ಲಿ ಯಾವ ಲೇ? ಮತ್ತ ನೀ ಖಲಾಸ ಮಾಡ್ತನ್ಲಿಯಪ್ಪ ನೀನ ಮತ್ತ.
ಮತ್ ಪ್ರೆಸ್ ಮಾಡ.
ಲೇ ಕಾಲದ ಲೇ, ಕಾಲನ ಹೋಗ್ಯಾವನ ಎಲ್ಲಾರ ಕಬ್ಬ ಕಡ್ಯಾಕ.
ಅದ ಅದ ಹ್ಮ್ ಮಾಡಿ.
ಹಾ ಹಾ, ಅದ್ ಕ್ಲಚ್ ಪ್ರೆಸ್ ಮಾಡ್ಬೇಕ, ಗಾಡಿ ಚಾಲು ಮಾಡ್ಬೇಕ.
ಓಕೆ ಓಕೆ. ಹ್ಮ್
ಗಾಡಿ ಚಮ ಆಮ್ಯಾಗ ಐತ್ಲಾ, ಇದನ್ನ ಹ್ಯಾಂಡ್ ಬ್ರೇಕ್ ತೆಗಿಬೇಕ.
ಹ್ಮ್ ಹೌದನಾ?
ಹಾ, ಏನ್ ಮರ ಒಟ್ಟ ಗಾಡಿ ಹೊಡಿ ಅಂತಲ್ಲ ಯಪ್ಪ. ಏನ್ ಮಾಡ ಏನ್ ಮಾಡತಿ? ಆ
ಮತ್ ತೆಗಿಯಂತೀನಿ ತೆಗಿಯಂತೀನಿ.
ಯಪ್ಪು, ಇವ್ ಗಾಡಿ ಕಲ್ಸಿದಂಗಪ್ಪ ನಾ. ಸಾಕ್ ಸಾಕ್ ಲೇ, ಹಂಗಿರ್ಲಿ, ಇದನ್ನ ಹಿಂಗ್ ತೆಗಿಬೇಕ್, ಹಿಂಗ ಹಿಂಗ್ ಕೆಳಗ್ ಇಳಿಸ್ಬೇಕ.
ಹೂ ಹಂಗ ಮತ್ ಹೇಳ್ಬೇಕು.
ತೆಗಿ ನೋಡ್ ಈಗ. ಬಿಡಿ ಬಿಡ್ಲಿಯಪ್ಪ, ಹ್ಯಾಂಡ್ ಬ್ರೇಕ್ ಇನ್ನೊಂದ್ ಕಲ್ಸನೆ.
ಹ್ಮ್
ಮೊದಲ ಗಾಡಿ ಚಾಲು ಮಾಡಿ ಮುಂದಕ್ ಬಿಡ್ದು ಕಲ್ಸ್ನಿ. ಗಾಡಿ ಚಾಲು ಮಾಡಿದ್ಲಾ, ಚಾಲು ಮಾಡಿ ನೀ ಗಾಡಿ ಹಾತ. ಗಾಡಿ ಚಾಲು ಮಾಡ್ಬೇಕ.
ಹ್ಮ್ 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 ಹಿಡ್ದೇನೆ ಹಿಡ್ದೇನೆ ಹಿಡ್ದೇನೆ.
ಹಾ, ಚಾಲು ಮಾಡಿದ್ಯಾ? ಕ್ಲಚ್ ಹಿಡಿ, ಬ್ರೇಕ್ ಹಿಡಿದಿಲ್ಲ? ಹಾ, ಗೇರ್ ಹಾಕಿ ಈಗ. ಗೇರ್ ಹಾಕಲ, ಇಲ್ಲಿ ಐತಿ ಗೇರ್, ಎಲ್ಲಿ ಕೈ ಹಾಕವ?
ಇದನಾ? ಎಸ್ ಎಸ್.
ಹಾ, ಒಂದೇ ಗೇರ್. ಇವ್ ಒಮ್ಮೆ ಹತ್ತನೇದ ಹಾಕಿದ್ಯಾನ? ಇರುವ ಐದು ಗೇರ್ ಅದಕ್ಕ ಒಂದೇ ಗೇರ ಹಿಂಗ ಹಾಕಬೇಕ.
ಹಾ ಹ್ಮ್
ಹಾ, ಈಗ ಹಾಕೀಗ. ಹಾ, ಹಗರ್ಕ ರೇಸ್ ಮಾಡ್ಬೇಕ.
ಹ್ಮ್
ಹಂಗ ಸ್ವಲ್ಪ ಯಾವಾಗಾರ ಗಾಡಿ ಪಡಿ ಬರ್ತಿರ್ತಾವ, ಹಿಂದತಿ ನೋಡ್ಕೊಂಡ್ ಬಿಡ್ಬೇಕ.
ಹೌದನಾ? ಸ್ವಲ್ಪ ಏನೋ ತೆಗೆದಂಟ ನೀವು.
ಹಾ ಹಾ, ಹಂಗ ಗಾಡಿ ಏನ್ ಮುಂದಕ್ಕೆ ಹೋಗಿರ್ತಲ್ಲ, ಅವಾಗ ಹಿಂದನು ಸ್ವಲ್ಪ ನೋಡ್ಬೇಕ.
ಹ್ಮ್ ಹೌದಾ?
ಹಾ, ಮಾಲಕ್ ಫೋನ್ ಹಚ್ಚಿಲ್ಲಲ್ಲ ಯಾಕ? ಎಲ್ಲಿ ಬಿತ್ತು ಮಾರ ನನ್ ಫೋನ್?
ಹ್ಮ್
ಎಲ್ಲಿ ಹೋದಿ ಒಬ್ಬ ಎಲ್ಲಿ ಪಾಪ ಹುಚ್ಚು ಹೋದ್ನೆ ಅದನ್ನ ಹೋದ್ನೆ ಇದನ್ನ ಮಾಡ್ತೀರಿ, ಎಲ್ಲಿ ಹೋಗಿದ್ದೆ?
ಮತ್ತ ಆಗಲಿ ಹಿಂದ್ ಬಟ್ಟಿ ಮತ್ತೆ ಇನ್ನು ಹಿಂದ್ ಹೋದ್ನಿ.
ಓ ಮಹಾಪ್ರಭು, ನೀವೇನ್ ಇಲ್ಲಿ ಇಳಿ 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 ನಾವು ಗಾಡಿ ಕನ್ ಹಿಂದ್ ನೋಡಂದ್ರ ಅಲ್ಲೇ ತಿರುಗಿ ನೋಡ್ತಾರ.
ನಾವ್ ಹೋಗಿ ಹೋಗಿ ಹೋಗಿ
ಹತ್ ಬಾ ಸುಮ್ ಹೋಗೋಣ.
ಅಪ್ಪ ಮುಂದೆ ನೀನು ಕೆಲಸ ಇಲ್ಲ ಅಂತ ಹೇಳ್ದ ನಾನು.
ಏ ಹತ್ಲೇ ಹ್ಮ್ ಹಾಕಂದ್ ಜನ ಒಂದ್ ಗಾಡಿ ಕಲಿ ಅಲ್ಲಿ ಎಲ್ಲಾರ ನೀ
ಮತ್
ಮಾಲಕ ಮಾಲ್ ಹಾಕೊಂಬ ಅಂದಾನ, ಹಾಕೊಂಬರ್ ನಡಿ ಹೋಗಿ.
ನಡಿ.
ಇದ ಅಂಗಡಿ ನೋಡಪ್ಪ, ಎಲ್ಲಿ ಅಂದಾರ, ಇಲ್ಲಿ ಎಲ್ಲಿ ಅಂದಾರ, ಇಲ್ಲಿ ಕಾಣಲ್ರಲ್ಲ. ಮಾಲಕ್ರ ಮಾಲಕ್ರ
ಹೋಗಲ್ಲಿ ಬಿಡ್ಲೆ ಕೂತ್ ಮಾಲಕ್ರೆ ಮಾಲಕ್ರೆ ಮಾಡಿ.
ಮತ್ ನೀ ಹೇಳಿ ನನಗ್ ಹೇಳ್ತಲ್ಲ, ನೀ ಇಳದ್ ಬಾ ಮಗನ.
ಮತ್ತ ಹೇಳಿ ಮತ್ತ
ನೀ ಕಿನ್ನರ್ ಹೆಂಗಿರ್ಬೇಕು ಅದನ್ನ ಕಲಿ. ಗಾಡಿ ಹೊಡ್ಯಾಕುಲ್ಲ ಆಯ್ಕಿಲ್ಲ, ಕಿನ್ನರ್ ಮಾಡಾಕುಲ್ಲ ಆಯ್ಕಿಲ್ಲ.
ಡ್ರೈವರ್ ಪಿನ್ನರ್ ಅಲ್ಲ.
ನಮಸ್ಕಾರ, ಅದ ನಮ್ಮ ಗೌಡ್ರ ಬಾಲ್ ಹೇಳಿದ್ರ ಅಂತ
ಬರ್ರಿ. ಯಾಕೆ ನೋಡ್ರಿ?
ಗಾಡಿ ಅಲ್ಲ ಮಾಡಿ ಬೈದ್ರಲ್ಲ.
ಏ ಬಂದಿಲ್ರಿ, ನಿಮ್ ಮಾಲ್ ಬಂದಿಲ್ರಿ.
ಹೌದ್ರಿ ಸರ್, ಬಂಗಾರ ಅವ ಅದ ಹೇಳಿದ್ರಿ ಅವ್ರ ಅದಕ್ಕೆ ಕಳ್ಸಿದ್ರಿ ನೀವು ಬಾ.
ಏ ಬಂದಿಲ್ರಿ, ಇವಾಗ ಆರ್ಡರ್ ಹಾಕಿಲ್ಲ ನಿಮ್ಮ ಗೌಡ್ರ.
ಹೌದಾ? ಬಂದಿಲ್ಲ ಅಂತ ಆಯ್ತಲ್ಲ, ಬರ್ತೀವಿ ತೋರ್ಸ್.
ಮಾಲಲ್ಲ ಮಾಲ ಮಾಲ ಹುಡುಗಿ ಹುಡುಗಿ.
ಏ ಸುಂಬಾರೆ ಕುಂದ್ರ ಬಾ ಹುಡುಗ ಮಾಲ್ ಅದಕ್ಕೂ ಅಂತಾರ. ನಿಮ್ ಮಾಲಕ ನೋನು ಚಟ್ಟ ಆತು ವಯಸ್ಸಿನ್ಯಾಗ ಮಂಟಪ ಆತು ಮನ್ಸಾಗೈತ ಅವಂಗ.
ಇನ್ನೊಪ್ಪ ಇರುವ ಕೇಳಿ ಅವನ
ಹೋಲ್ ಬಾ, ಬಂದಿಲ್ಲ ಅಂತ ಹೇಳೋಣ ಬಾ. ಯಾವ್ದಾರ ಮಾಲ್ ನೋಡ್ರ ಮಾಲಕ ಬರ್ತೀವ್ರಿ. ಫೋನ್ ಹಚ್ಚಿ ಹೇಳತ್ ಹೇಳ್ತಾರ.
ಮಾಲಕಲ್ಲ.
ಬಾ ಏಯ್ ಹೇಳಿ ಮಲಕ್ರ.
ಮಾಲ ಇಲ್ಲಲ್ಲೋ.
ಮಾಲ ಮತ್ತ ಅವ್ರ ಇನ್ನ ಬಂದಿಲ್ಲ ಅಂತ ಹೇಳಿದ್ರಿ, ಹೋಗಿದ್ವಿ.
ಹಲೋ ಹಲೋ
ಹಲೋ
ಹಲೋ
ಹೇಳ್ರಿ ಮಲಕ್ರ.
ಏ ಮಾಲ ಕಳ್ಸಿಲ್ಲಲ್ಲ ಗಾಡ್ಯಾಗ, ಗಾಡಿ ಕೊಟ್ಟು ಕಳ್ಸಿನಿ.
ಏ ನೀವು ನೀವು ಗಾಡಿನ ಕಳ್ಸಿರಲ್ರಿ?
ಗಾಡಿ ಈಗ ಬಂದಿತ್ತಲ್ಲ ಅಲ್ಲಿ,
ಎಂತಾದ್ರಿ, ಎಂತ ಕಲರ್ ಐತ್ರಿ ಗಾಡಿ?
ರೆಡ್ ಕಲರ್ ಗಾಡಿ ಇತ್ತಲ್ಲಪ್ಪ ಅದ.
ಆದ್ರಿ ಅವ್ರ ಬಂದಿಲ್ರಿ ಇಲ್ಲಿ ಅವ್ರ.
ಆ, ಹಂಗಾರ ತಡಿಯಪ್ಪ ಒಂದ್ ಎರಡ ನಿಮಿಷ ಹಸ್ತನ, ವಾಪಸ್ ಹಸ್ತನ. ಎಲ್ಲಿಗಿದ್ರು ನೀವು?
ಅಲ್ಲೇ ರೀಪ ಕ್ರಾಸಿನ ಕಡೆ ನೀವು ಅಲ್ಲಿ ಹೋಗಂದ್ರಲ್ಲ, ಅಲ್ಲಿ ಹೋಗಿದ್ವಿ.
ನೀವು ಮಾಲ್ ಅಂದ್ರೆ ಏನ್ ತಿದ್ರಿ?
ಏ ಸುಗಪ್ಪ, ನಾ ಹೇಳ್ತ ನಮ್ ಭಾಷೆ ಹೇಳ್ತ ನಮ್ ಮಾಲ್ ಅಂದ್ರೆ ಹುಡುಗಿ
ಆ ಇದು ರೀ ಆ
ಏ ಯಾರನ್ರ ಕಾಲ್ಮೀರ್ ತಗೊಂಡ್ ಬಡ್ಸಿರ್ಲಿ ನಿಮ್ಮ ಅಮ್ಮರಡ.
ಹುಡುಗಿರಿ.
ಏನ್ಲಿ ಇನ್ನೊಮ್ಮೆ ಬರ್ಲಿ, ಈ ಕಡೆ ಐತ್ ನಿಮ್ದ.